ಮಳೆಗಾಲ ಬಂದ್ರೆ ಪ್ರಕೃತಿಯ ಸೊಬಗು ಹೆಚ್ಚಾಗತ್ತೆ, ಅದರ ಜೊತೆಗೆ ಹಾವುಗಳ ಭಯ ಕೂಡ ಹೆಚ್ಚಾಗತ್ತೆ. ಯಾಕಂದ್ರೆ ಮಳೆ ನೀರು ಬಿಲಕ್ಕೆ ನುಗ್ಗಿದಾಗ ಹಾವುಗಳು ಹೊರಗೆ ಬರೋದು ಸಾಮಾನ್ಯ. ಇನ್ನು ಭಾರತದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಹಾವಿನ ಕಡಿತದ ಪ್ರಕರಣಗಳು ದಾಖಲಾಗುತ್ತೆ. ಸಾವಿರಾರು ಜನರು ಸಾವನ್ನಪ್ಪುತ್ತಾ ಇದ್ದಾರೆ. ಹಾಗಾದ್ರೆ ಮಳೆಗಾಲದಲ್ಲಿ ಹಾವಿನ ಕಡಿತದಿಂದ ತಪ್ಪಿಸಿಕೊಳ್ಳೋದು ಹೇಗೆ, ಹಾಗೆ ಸುರಕ್ಷಿತವಾಗಿರೋದು ಹೇಗೆ, ಒಂದ್ ವೇಳೆ ಹಾವು ಕಚ್ಚಿದ್ರೆ ನೀವೇನ್ ಮಾಡ್ಬೇಕು ಅನ್ನುವಂತಹ ಮಾಹಿತಿಯನ್ನ ಇದರಲ್ಲಿ ತಿಳಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ, ನೀವು ಹಾವನ್ನ ನೋಡಿದ್ರೆ ಭಯ ಪಟ್ಟು ಓಡುವಂತಹ ಕೆಲಸವನ್ನ ಮಾಡಬೇಡಿ. ಶಾಂತವಾಗಿ ನಿಧಾನವಾಗಿರಿ, ಅದರಿಂದ ದೂರ ಬನ್ನಿ. ಹಾಗೆ ಹಾವನ್ನ ಕೆಣ್ಕೋದಾಗ್ಲಿ, ಕೊಲ್ಲೋದಾಗ್ಲಿ ಅಥವಾ ಹಿಡಿಯೋದಕ್ಕಾಗ್ಲಿ ಪ್ರಯತ್ನ ಮಾಡಬೇಡಿ. ಯಾಕಂದ್ರೆ ಹೆಚ್ಚಿನ ಸಲ ಹಾವುಗಳು ಕೂಡ ಮನುಷ್ಯರಿಂದ ದೂರ ಇರೋದಕ್ಕೆ ಬಯಸ್ತಾ ಇರುತ್ತೆ. ಮತ್ತೆ ನೀವು ಕೆಣಕಿದಾಗ ಮಾತ್ರ ಅವು ನಿಮ್ಮನ್ನ ಕಚ್ಚೋ ಸಾಧ್ಯತೆ ಇರುತ್ತೆ. ಒಂದ್ ವೇಳೆ ತಿಳಿಯದೆ ನಿಮ್ಗೆ ಹಾವು ಕಚ್ಚಿದ್ರೆ ನೀವೇನ್ ಮಾಡ್ಬೇಕು? ಮೊದಲನೇದಾಗಿ, ಅದು ವಿಷಪೂರಿತ ಹಾವೋ ಅಲ್ಲವೋ ಅನ್ನೋದನ್ನ ಖಚಿತಪಡಿಸೋ ಬದಲು ಹಾವಿನ ಕಡಿತ ಆಗಿದೆ ಅನ್ನೋದನ್ನ ಗಂಭೀರವಾಗಿ ಪರಿಗಣಿಸಿ. ಇನ್ನು ಭಾರತದಲ್ಲಿ 4 ಪ್ರಮುಖ ವಿಷಪೂರಿತ ಹಾವುಗಳಿದೆ. ಮೊದಲನೇದಾಗಿ ನಾಗರ ಹಾವು, ಇನ್ನೊಂದು ಸಾಮಾನ್ಯ ಕಟ್ಟಿಗೆ ಹಾವು, ಹಾಗೆ ರೆಸಲ್ ವೈಪರ್ಸ್ ಮತ್ತೆ ಸಾ ಸ್ಕೇಲ್ಡ್ ವೈಪರ್. ಹಾಗಾಗಿ ಹಾವು ಕಚ್ಚಿದೆ ಅಂತ ಗೊತ್ತಾದಾಗ ತಕ್ಷಣ ವೈದ್ಯಕೀಯ ಚಿಕಿತ್ಸೆ ಪಡೆಯೋದು ಮುಖ್ಯ. ಇನ್ನು ನೀವು ಮಾಡಬೇಕಾಗಿರುವಂತಹ ಪ್ರಥಮ ಚಿಕಿತ್ಸೆಗಳೆಂದ್ರೆ, ಮೊದಲನೇದಾಗಿ ನೀವು ಶಾಂತವಾಗಿರಿ. ಇನ್ನೊಂದು, ಹಾವು ಕಚ್ಚಿದ ಭಾಗವನ್ನ ಸ್ಥಿರಗೊಳಿಸಿ. ಹಾವು ಕಚ್ಚಿದ ಭಾಗವನ್ನ ಚಲಿಸದಂತೆ ನೋಡ್ಕೊಳ್ಳಿ. ಹಾಗೆ ಕಚ್ಚಿದ ಭಾಗಕ್ಕೆ ಯಾವುದಾದ್ರೂ ಸ್ಲಿಂಗ್ ಅಥವಾ ಬಟ್ಟೆಯನ್ನ ಕಟ್ಟಿ ಸ್ಥಿರಗೊಳಿಸೋದಕ್ಕೆ ಪ್ರಯತ್ನ ಪಡಿ. ರೋಗಿಯನ್ನ ಸಾಧ್ಯವಾದಷ್ಟು ಓಡಾಡದೆ ಇರೋ ಹಾಗೆ ನೋಡಿಕೊಳ್ಳಿ. ತಕ್ಷಣವೇ ಆಸ್ಪತ್ರೆಗೆ ಹೋಗ್ಬೇಕಾಗಿರೋದು ನೀವು ಮಾಡಬೇಕಿರುವಂತಹ ಮುಖ್ಯವಾಗಿರುವಂತಹ ಕೆಲಸ. ಯಾಕಂದ್ರೆ ಪ್ರತಿ ನಿಮಿಷ ಕೂಡ ಅಮೂಲ್ಯ. ಇನ್ನು ನಾವು ಮಾಡುವಂತಹ ಸಾಮಾನ್ಯ ತಪ್ಪಿನ ಕೆಲಸಗಳೇನೆಂದ್ರೆ, ಕಚ್ಚಿದ ಭಾಗಕ್ಕೆ ಬಾಯಿ ಹಾಕಿ ವಿಷ ಹೀರೋದು ಅಥವಾ ಅದಕ್ಕೆ ಬೇರೆ ಏನಾದ್ರೂ ಔಷಧಿಗಳನ್ನ ಹಾಕೋದು. ಸಾಧ್ಯವಾದಷ್ಟು ಇದನ್ನ ತಪ್ಪಿಸಿ. ನೈಸರ್ಗಿಕ ಅಥವಾ ಸಾಂಪ್ರದಾಯಿಕ ಚಿಕಿತ್ಸೆಗಾಗಿ ಸಮಯವನ್ನ ವ್ಯರ್ಥ ಮಾಡಬೇಡಿ. ಹಾವು ಕಚ್ಚಿದಕ್ಕೆ ಇರುವಂತಹ ಪ್ರಮುಖವಾಗಿರುವಂತಹ ಚಿಕಿತ್ಸೆ ಎಂದರೆ AntiSnakeVenom. ಇದು ದೊಡ್ಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಲಭ್ಯವಿದೆ. ಇನ್ನು ಇದಲ್ಲದೆ ನೀವು ಮಾಡಬೇಕಾಗಿರುವಂತಹ ಪ್ರಮುಖ ಕೆಲಸ ಏನಂದ್ರೆ, ಮಳೆಗಾಲದ ಸಮಯದಲ್ಲಿ ನಿಮ್ಮ ಮನೆ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಡಿ. ಕಸದ ರಾಶಿಯನ್ನ ತಪ್ಪಿಸಿ, ಕಟ್ಟಿಗೆ ರಾಶಿಯ ಕಡೆ ನಿಗಾ ಇರಲಿ. ಹಾಗೆ ಇಲಿಗಳು ಹಾಗೆ ಕಳೆ ಗಿಡಗಳು ಇಲ್ಲದಂತೆ ನೋಡಿಕೊಳ್ಳಿ. ಜೊತೆಗೆ ಹಾವು ಕಚ್ಚಿದ್ದಕ್ಕೆ ಪರಿಣಾಮಕಾರಿ ಔಷಧಿ ಅಂದ್ರೆ ಅದು ವೈದ್ಯರ ಬಳಿ ಹೋಗೋದು. ಪ್ರತಿ ನಿಮಿಷ ಕೂಡ ಮುಖ್ಯವಾಗಿರೋದ್ರಿಂದ ಯಾವುದೇ ರೀತಿ ಸಮಯವನ್ನ ವ್ಯರ್ಥ ಮಾಡಬೇಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋವನ್ನ ನೋಡಿ, ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.